ಗುಡ್ ನ್ಯೂಸ್ ಗುಡ್ ನ್ಯೂಸ್ ಗುಡ್ ನ್ಯೂಸ್ ಹೌದು ಸ್ನೇಹಿತರೆ ಇವತ್ತು ಬುಧವಾರ ತಾರೀಕು ಇಪ್ಪತ್ತೊಂಬತ್ತರಂದು ರಾಜ್ಯದ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಸಚಿವೆ ಲಕ್ಷ್ಮೀ ಬೆಳಕರ್ ಅವರು ರಾಜ್ಯದ ಮಹಿಳೆಯರಿಗೆ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಹೌದು ಕೊನೆಗೂ ಇಪ್ಪತ್ತ್ ಮೂರನೇ ಕಂತಿನ ಎರಡ್ ರೂಪಾಯಿ ಹಣ ಜಮಾ ಆಗಿದೆ ಹಾಗೆಯೇ ಇಲ್ಲಿ ಯಾವೆಲ್ಲ ಮಹಿಳೆಯರಿಗೆ ಇನ್ನೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ಲ ಅಂತಿದ್ದರು ಅವ್ರಿಗೂ ಕೂಡ ಇಪ್ಪತ್ತ್ ಮೂರನೇ ಹಣದಲ್ಲಿ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗಿರುವಂತದ್ದು ಹೌದು ಆಲ್ರೆಡಿ ಅನೇಕ ಜಿಲ್ಲೆಯ ಮಹಿಳೆಯರಿಗೆ ಇಪ್ಪತ್ತೆರಡನೇ ಕಂತಿನ ಹಣ ಜಮಾ ಆಗಿದೆ ಕಳೆದ ದೀಪಾವಳಿ ಹಬ್ಬದ ದಿನದಿಂದ ಇಪ್ಪತ್ತೆರಡನೇ ಕಂದ್ರೆ ಹಣ ಜಮಾ ಆಗಲು ಶುರು ಆಗಿದೆ ಹೌದು ಇಲ್ಲಿ ಅನೇಕ ಜಿಲ್ಲೆಯ ಮಹಿಳೆಯರು ನಮಗೆ ಇಪ್ಪತ್ತೆರಡನೇ ಕಂದ್ರೆ ಹಣ ಜಮಾ ಆಗಿದೆ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನಿದ್ದಾರೆ ಸೊ ಹಾಗಾದ್ರೆ ಇವತ್ತು ಬುಧವಾರ ತಾರೀಕು ಇಪ್ಪತ್ತೊಂಬತ್ತರಂದು ಯಾವ ಯಾವ ಜಿಲ್ಲೆಗಳಿಗೆ ಬಾಕಿ ಇರುವಂತಹ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಕಂದಿನ ಒಟ್ಟು ನಾಲ್ಕು ರೂಪಾಯಿ ಹಣ ಜಮ ಆಗುತ್ತೆ ಹಾಗೆ ಇಪ್ಪತ್ನಾಲ್ಕನೇ ಕಂದ್ರೆ ಹಣ ಯಾವಾಗ ಜಮಾ ಆಗುತ್ತೆ ಹಾಗೆಯೇ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನು ಮುಂದೆ ಹತ್ತು ಲಕ್ಷಕ್ಕಿಂತಲೂ ಅಧಿಕ ಮಹಿಳೆಯರ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗುವುದಿಲ್ಲ ಅವರಿಗೆ ಇನ್ನು ಮುಂದೆ ರೇಷ್ಮೆ ಯೋಜನೆಯ ಯಾವುದೇ ಕಾಂತಗಳು ಹಣ ಜಮಾ ಆಗೋದಿಲ್ಲ ಏನಕ್ಕೆ ಜಮ ಆಗೋದಿಲ್ಲ ಹಾಗೆಯೇ ಸಚಿವ ಲಕ್ಷ್ಮೀ ಬಬ್ಬಾಕರ್ ಕೊಟ್ಟಿರುವಂತಹ ಭರ್ಜರಿ ಬಂಪರ್ ಗುಡ್ ಸೇನು ಎನ್ನುವ ಕಂಪ್ಲೀಟ್ ಮಾಹಿತಿ ಈ ಒಂದು ನಾನು ನಿಮಗೆ ತಿಳಿಸ್ಕೊಳ್ತೀನಿ ಸೊ ಯಾವೆಲ್ಲ ಮಹಿಳೆಯರು ಇನ್ನೂ ಕೂಡ ನಮಗೆ ಹಣ ಬಂದಿಲ್ಲ ಅಂತ ಇದ್ದಿರೋ ವಿಡಿಯೋವನ್ನು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆ ನೋಡಿ ಹಾಗಿದ್ರೆ ಮಾತ್ರ ಫುಲ್ ಇನ್ಫಾರ್ಮೇಶನ್ ನಿಮ್ಗೆ ಅರ್ಥ ಆಗುವಂಥದ್ದು ಅದಕ್ಕಿಂತ ಮುಂಚೆ ನೀವು ಇನ್ನು ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿಕೊಳ್ಳಿ ಹಾಗೆಯೇ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಮಾಡಿದಾಗ ನೀವು ನೋಡಬಹುದು ಇಲ್ಲಿ ಅನೇಕ ಜಿಲ್ಲೆಯ ಮಹಿಳೆಯರು ದಿನಾಲು ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಹಣ ಇನ್ನೂ ಕೂಡ ನಮ್ಮ ಬ್ಯಾಂಕ್ ಖಾತೆಗೆ ಜಮ ಆಗಿಲ್ಲ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನೆ ಇದ್ದಾರೆ ಸೊ ಇಲ್ಲಿ ಕಳೆದ ವಾರದಿಂದ ಗ್ರೀಷ್ಮ ಯೋಜನೆಯ ಇಪ್ಪತ್ತೆರಡನೇ ಕಂದೆ ಹಣ ಜಮಾ ಆಗಲು ಶುರುವಾಗಿದೆ ಇಲ್ಲಿ ಅನೇಕ ಜನ ಮಹಿಳೆಯರು ಗ್ರೀಷ್ಮ ಯೋಜನೆಯ ಇಪ್ಪತ್ತೆರಡನೇ ಕಂದ ಹಣ ಜಮಾ ಆಗಿದೆ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನೆ ಇದ್ದಾರೆ ಆದ್ರೆ ಎಲ್ಲ ಜಿಲ್ಲೆಗಳು ಜಮಾ ಆಗಿಲ್ಲ ಈಗ ಹಂತ ಹಂತವಾಗಿ ಜಮಾ ಆಗ್ತಿದೆ ಹಾಗೆಯೇ ಇಲ್ಲಿ ಇಪ್ಪತ್ ಮೂರನೇ ಕಂದೆ ಹಣ ಕೂಡ ಎಫ್ಡಿ ಫೈನಾನ್ಸ್ ಪೇಟ್ಪೆಟ್ ಇಂದ ಮಹಿಳಾ ಮತ್ತು ಮಕ್ಕಳ ಕನ್ನ ಹಣ ವರ್ಗಾವಣೆ ಆಗಿದೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗುತ್ತೆ ಅಂತ ನೋಡಕ್ಕಿಂತ ಮುಂಚೆ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಾಂದ್ರಿ ಹಣ ಇನ್ನೂ ಕೂಡ ನಮ್ಮ ಬ್ಯಾಂಕ್ ಖಾತೆಗೆ ಬಂದಿಲ್ಲ ಅಂತ ಇದ್ದವರಿಗೆ ಬಂದಿರುವಂತಹ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಇಪ್ಪತ್ತೆರಡನೇ ಕಾಂದ್ರ ಹಣ ಬಂದಿಲ್ಲ ಅಂತ ಇದ್ದಿರೋ ಅವ್ರಿಗೆ ಇಪ್ಪತ್ತ್ ಮೂರನೇ ಕಾಂದ್ರಲ್ಲಿ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗುವಂತದ್ದು ಹಾಗೆ ಇನ್ನು ಮುಂದೆ ಎಂಟು ಲಕ್ಷಕ್ಕಿಂತಲೂ ಅಧಿಕ ಮಹಿಳೆಯರ ಬ್ಯಾಂಕಿನ ಅಕೌಂಟ್ಗೆ ಗ್ರಿಲಕ್ಷ್ಮಿ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗುವುದಿಲ್ಲ ಯಾಕೆಂದ್ರೆ ರಾಜ್ಯ ಸರ್ಕಾರ ಇವಾಗ ಬಿಪಿಎಲ್ ರೇಷನ್ ಕಾರ್ಡ್ ಗಳನ್ನು ಪರಿಷ್ಕರಣೆಗೆ ಮುಂದಾಗಿರುವಂತದ್ದು ಅಂದ್ರೆ ಬಿಪಿಎಲ್ ರೇಷನ್ ಕಾರ್ಡ್ ನ ಪಡೆದುಕೊಂಡು ಐಟಿ ಜಿಎಸ್ಟಿ ಫೈಲ್ ಮಾಡ್ತಿದ್ರು ಅವರಿಗೆ ಇನ್ನು ಮುಂದೆ ಬಿ ಪಿ ಎಲ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿ ಅವರಿಗೆ ಆಟೋಮೆಟಿಕ್ ಆಗಿ ಎ ಪಿ ಎಲ್ ರೇಷನ್ ಕಾರ್ಡ್ ಅನ್ನು ನೀಡುವಂತಹ ಕೆಲಸಕ್ಕೆ ರಾಜ್ಯ ಸರ್ಕಾರ ಮುಂದಾಗಿರುವಂತದ್ದು ಐಟಿ ಜಿಎಸ್ಟಿ ಫೈಲ್ ಮಾಡಿಕೊಂಡು ಎ ಪಿ ಎಲ್ ರೇಷನ್ ಕಾರ್ಡ್ ಪಡೆದುಕೊಂಡಿರ್ತಾರೆ ಅವ್ರಿಗೆ ಇನ್ನು ಮುಂದೆ ಯೋಜನೆ ಯಾವುದೇ ಕಂತು ಹಣ ಜಮಾ ಆಗುದಿಲ್ಲ ಜೊತೆಗೆ ಅನ್ನ ಭಾಗ್ಯದ ಉಚಿತ ಅಕ್ಕಿ ಕೂಡ ಜಮಾ ಆಗುದಿಲ್ಲ ಕೆಲವೊಬ್ಬರಿಗೆ ಎ ಪಿ ಎಲ್ ರೇಷನ್ ಕಾರ್ಡ್ ಇದ್ರೂ ಕೂಡ ಗ್ರೀಷ್ಮ ಯೋಜನೆ ಹಣ ಜಮಾ ಆಗ್ತಿದೆ ಆದ್ರೆ ಹೌದು ಯಾರು ಐಟಿ ಟಿ ಫೈಲ್ ಮಾಡ್ತಿದ್ರು ಅವ್ರಿಗೆ ಮಾತ್ರ ಗ್ರೀಷ್ಮ ಯೋಜನೆಯ ಎರಡ್ ಸಾವಿರ ರೂಪಾಯಿ ಹಣ ಗೃಹ ಜ್ಯೋತಿ ಹಾಗೆ ಅನ್ನ ಭಾಗ್ಯ ಈ ಸ್ಕೀಮ್ ಅಡಿಯಲ್ಲಿ ಬೆನಿಫಿಟ್ಸ್ ಇವರಿಗೆ ಸಿಗುವುದಿಲ್ಲ ಹಾಗಾಗಿ ಯಾರಿಗೇನೋ ಇಪ್ಪತ್ತೆರಡನೇ ಕಂದ್ ಹಣ ಬಂದಿಲ್ಲ ಅಂತ ಒಮ್ಮೆ ಯಾರಾದ್ರೂ ನಿಮ್ಮ ಕುಟುಂಬದಲ್ಲಿ ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಾ ಇದ್ದಾರಾ ಒಮ್ಮೆ ಚೆಕ್ ಮಾಡ್ಕೊಳ್ಳಿ ಹೌದು ಒಂದು ಒಂದು ವೇಳೆ ನಿಮ್ಮ ಮನೆಯಲ್ಲಿ ಯಾರು ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಿಲ್ಲ ನೀವು ಬಡವರಾಗಿದ್ದು ನಿಮ್ಗೆ ಹಣ ಬಂದಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಡೆ ಇಲಾಖೆ ಅಲ್ಲೂ ಭೇಟಿ ಕೊಟ್ಟು ನಿಮ್ಮ ಅರ್ಜಿಯನ್ನು ಒಮ್ಮೆ ಚೆಕ್ ಮಾಡಿಸಿಕೊಳ್ಳಿ ಸಿಟ್ಟೇತ್ರಿ ಹಾಗೆಯೇ ಇವತ್ತು ಬುಧವಾರ ತಾರೀಕು ಇಪ್ಪತ್ತೊಂಬತ್ತರಂದು ಇಪ್ಪತ್ತೆರಡನೇ ಬಾಕಿ ಇರುವಂತಹ ಎಲ್ಲ ಜಿಲ್ಲೆಗಳಿಗೂ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಜಮಾ ಆಗುವಂತದ್ದು ಹಾಗೆಯೇ ಇಲ್ಲಿ ಇಪ್ಪತ್ತ್ ಮೂರನೇ ಕಂತ್ರಿ ಹಣದ ಬಗ್ಗೆ ಸಚಿವೆ ಲಕ್ಷ್ಮಿ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವೆ ಲಕ್ಷ್ಮೀ ಅಂಬೇಡ್ಕರ್ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂತ್ರಿ ಹಣದ ಬಗ್ಗೆ ಮಾತನಾಡಿದ್ದಾರೆ ಈಗ ಆಲ್ರೆಡಿ ರಾಜ್ಯದ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇಪ್ಪತ್ತ್ ಮೂರನೇ ಕಂತ್ರಿ ಹಣ ಜಮಾ ಆಗಿದೆ ಇಪ್ಪತ್ತೆರಡನೇ ಹಣ ಕೂಡ ಈಗ ಆಲ್ರೆಡಿ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಜಮ ಆಗಿದೆ ಜಮಾ ಇದೆ ಆದರೆ ಎಲ್ಲ ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ ಜಮ ಆಗಿಲ್ಲ ಹಂತ ಹಂತವಾಗಿ ರಾಜ್ಯದ ಎಲ್ಲಾ ಜಿಲ್ಲೆಯ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಕಳೆದ ಎರಡು ವಾರದಿಂದ ಜಮಾ ಆಗಲು ಶುರುವಾಗಿದೆ ಹಾಗೆ ಇಪ್ಪತ್ ಮೂನೇ ಹಣ ಕೂಡ ಎಫ್ಡಿ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹಣ ವರ್ಗಾವಣೆ ಆಗಿದೆ ಸೊ ಆದಷ್ಟು ಬೇಗ ಇದೇ ನವೆಂಬರ್ ಫಸ್ಟ್ ವೀಕ್ ನಲ್ಲಿ ರಾಜ್ಯದ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಅರ್ಹರಿಗೆ ಮಾತ್ರ ಆದಷ್ಟು ಬೇಗ ಜಮಾ ಆಗುತ್ತೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ ಜೊತೆಗೆ ಇಲ್ಲಿ ಯಾವೆಲ್ಲ ಮಹಿಳೆಯರಿಗೆ ಇನ್ನು ಕೂಡ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತ ಹಣ ಬಂದಿಲ್ಲೋ ಅವರು ಇಪ್ಪತ್ತ್ ಮೂರೇ ಕಂತ ಪೆಂಡಿಂಗ್ ಇರುವಂತಹ ಎಲ್ಲಾ ಕಂತುಗಳು ಹಣ ಜಮ ಆಗುತ್ತೆ ಸೊ ಇಲ್ಲಿ ಏನಕ್ಕೆ ಇಷ್ಟೊಂದು ತಡವಾಗಿ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗ್ತಿದೆ ಅಂದ್ರೆ ಇಲ್ಲಿ ರಾಜ್ಯ ಸರ್ಕಾರ ಈಗ ಬಿಪಿಎಲ್ ರೇಷನ್ ಕಾರ್ಡ್ಗಳ ಪರಿಶೀಲನೆ ಮುಂದಾಗಿರುವಂತದ್ದು ಹಾಗೆ ಕೆಲವೊಂದು ಟೆಕ್ನಿಕಲ್ ಸಮಸ್ಯೆಯಿಂದ ಸ್ವಲ್ಪ ತಡವಾಗಿದೆ ಆದ್ರೆ ಇನ್ನು ಮುಂದೆ ತಡವಾಗುವುದಿಲ್ಲ ಆದಷ್ಟು ಬೇಗ ಮಹಿಳಾ ಬ್ಯಾಂಕ್ ಅಕೌಂಟ್ಗೆ ಪೆಂಡಿಂಗ್ ಇರುವಂತಹ ಎಲ್ಲಾ ಕಂತು ಹಣ ಜಮಾ ಮಾಡುತ್ತೇವೆ ಎಂದು ಗುಡ್ಡಿಸ ಕೊಟ್ಟಿದ್ದಾರೆ ಇಲ್ಲಿ ಅನೇಕ ಜನ ಮಹಿಳೆಯರು ನಮ್ಮ ನಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗಿದೆ ಅಂತ ಕಮೆಂಟ್ಸ್ ಅನ್ನು ಮಾಡ್ತಾ ಇದ್ದಾರೆ ಕೂಡ ಒಂದು ವೇಳೆ ನಿಮಗೆ ಇಪ್ಪತ್ತೆರಡನೇ ಕಂದಿನ ಹಣ ಜಮಾ ಆಗಿಲ್ಲ ಅಂದ್ರೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಇಪ್ಪತ್ತೆರಡನೇ ಕಂದಿನ ಹಣ ಜಮಾ ಆಗುತ್ತೆ ಹಾಗೆ ಇಲ್ಲಿ ನೀವು ಕೇಳಬಹುದು ನಮಗೆ ಇನ್ನು ಕೂಡ ಇಪ್ಪತ್ತೊಂದನೇ ಕಂತ ಹಣ ಬಂದಿಲ್ಲ ಅಂತಿದ್ರು ಅವರಿಗೆ ಅವ್ರಿಗೆ ಇಪ್ಪತ್ತ್ ಮೂರನೇ ಕಂತದಲ್ಲಿ ಒಟ್ಟು ನಾಲ್ಕು ರೂಪಾಯಿ ಹಣ ಜಮಾ ಆಗುತ್ತೆ ಹಾಗೆ ಒಂದು ವೇಳೆ ನಿಮ್ಮ ಮನೆಯಲ್ಲಿ ಅಥವಾ ನೀವು ಯಾರಾದ್ರೂ ಐ ಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ರೆ ನಿಮಗೆ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಇಪ್ಪತ್ನಾಕು ಯಾವುದೇ ಕಂತುಗಳು ಹಣ ಜಮಾ ಆಗುವುದಿಲ್ಲ ಗೃಹ ಜ್ಯೋತಿ ಅನ್ನ ಭಾಗ್ಯದ ಉಚಿತ ಹಕ್ಕಿ ಕೂಡ ಸಿಗುವುದಿಲ್ಲ ಯಾರಿಗೆ ಇನ್ನು ಕೂಡ ಪೆಂಡಿಂಗ್ ಇರುವಂತಹ ಇಪ್ಪತ್ತೊಂದು ಬಂದಿಲ್ವೋ ಇಪ್ಪತ್ತೆರಡು ಬಂದಿಲ್ವೋ ಇವತ್ತು ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುವಂತದ್ದು ಹಾಗೇನೇ ಇನ್ನು ಮುಂದೆ ಎಂಟು ಲಕ್ಷಕ್ಕಿಂತಲೂ ಅಧಿಕ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಗೃಹಶ್ಮಿ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗುವುದಿಲ್ಲ ರಾಜ್ಯ ಸರ್ಕಾರ ಗ್ಯಾರಂಟಿ ಸ್ಕೀಮ್ ಗಳ ಯಾವುದೇ ಬೆನಿಫಿಟ್ ಸಿಗುದಿಲ್ಲ ಸೊ ಯಾರೆಲ್ಲ ಸಿಗುದಿಲ್ಲ ಅಂದ್ರೆ ಯಾರು ಐಟಿ ಜಿ ಎಸ್ ಟಿ ಫೈಲ್ ಮಾಡಿದ್ರು ಅವ್ರೂ ಸಿಗುದಿಲ್ಲ ಜೊತೆಗೆ ಆಧಾರ್ ಕಾರ್ಡ್ ಅನ್ನು ಪಡೆದುಕೊಂಡು ಹದಿನೈದು ವರ್ಷ ಆಗಿದೆಯೋ ಅವರು ತಪ್ಪದೇ ಆಧಾರ್ ಕಾರ್ಡ್ ಅನ್ನು ಅಪ್ಡೇಟ್ ಮಾಡಿಕೊಳ್ಳಬೇಕು ಅಪ್ಡೇಟ್ ಮಾಡಿಕೊಳ್ಳಿ ಅವರು ಕೂಡ ಈ ಸ್ಕೀಮ್ ಮಾಡಲಿ ಬೆನಿಫಿಟ್ ಸಿಗುವುದಿಲ್ಲ ಹಾಗೆ ಯಾರು ರೇಷನ್ ಕಾರ್ಡ್ ಗೆ ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿಲ್ವೋ ಇ ಕೆ ಮಾಡಿಲ್ವೋ ಅವರು ಕೂಡ ಈ ಸ್ಕ್ರೀನ್ ಹಣ ಸಿಗುವುದಿಲ್ಲ ಏನಕ್ಕೆ ಅಂದ್ರೆ ರಾಜ್ಯ ಸರ್ಕಾರ ಮಹಿಳೆಯ ಬ್ಯಾಂಕ್ ಅಕೌಂಟ್ ಗೆ ಆಧಾರ್ ಕಾರ್ಡ್ ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಮೂಲಕವೇ ಡಿ ಟಿ ಮೂಲಕ ಬ್ಯಾಂಕಿನ ಅಕೌಂಟ್ಗೆ ಹಣ ಜಮಾ ಮಾಡುತ್ತಾರೆ ಸೊ ಹಾಗಾಗಿ ಆಧಾರ್ ಕಾರ್ಡ್ಗೆ ಬ್ಯಾಂಕಿನ ಅಕೌಂಟ್ ಕಡ್ಡಾಯವಾಗಿ ಲಿಂಕ್ ಮಾಡಿರಬೇಕು ಒಂದು ವೇಳೆ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ವಿದೇಶಮಿ ಯೋಜನೆಯ ಇಪ್ಪತ್ತೇಳನೇ ಕಾಂತಿ ಹಣ ಜಮಾ ಆಗಿದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ ಜಮಾ ಅಂತ ಕಮೆಂಟ್ಸ್ ಅನ್ನು ಮಾಡಬಹುದು ಒಂದು ವೇಳೆ ಜಮಾ ಆಗಿಲ್ಲ ಅಂದ್ರೆ ಎರಡರಿಂದ ಮೂರು ದಿನ ಒಳಗಾಗಿ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುತ್ತೆ ಸ್ನೇಹಿತರೆ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋ ಲೈಕ್ ಕೊಟ್ಟು ಈ ವಿಡಿಯೋವನ್ನು ಗ್ರಹಶ್ಮೀಮ ಯೋಜನೆಯ ಹಣವನ್ನು ಪಡೆದಿರುವ ಎಲ್ಲ ಮಹಿಳೆಯರಿಗೆ ನಿಮ್ಮ ಫೇಸ್ಬುಕ್ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ ಯಾಕೆಂದ್ರೆ ಅನೇಕ ಮಹಿಳೆಯರು ಇನ್ನು ಕೂಡ ನಮಗೆ ಹಣ ಬಂದಿಲ್ಲ ಅಂತ ಆತಕದಲ್ಲಿ ಇರ್ತಾರೆ ಸೊ ಈ ವಿಡಿಯೋ ಕೂಡ ಸ್ವಲ್ಪ ಹಣ ಬರುತ್ತೆ ಅಂತ ಖಾತ್ರಿ ಆಗಬಹುದು ಸೊ ಇದಾಗಿತ್ತು ಇವತ್ತಿನ ಗ್ರಹಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಬಂದಿರುವ ಲೇಟೆಸ್ಟ್ ಅಪ್ಡೇಟ್ಸ್ ಮಾಹಿತಿ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಹಾಗೆ ಈ ರೀತಿಯಾದ ಸರ್ಕಾರಿ ಮಾಹಿತಿಗೆ ಕೂಡಲೇ ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್